ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಎಲ್ರಿಗೂ ನಾನು ಸ್ವಾಗತವನ್ನ ಈ ಕಾರ್ಯಕ್ರಮದ ಮೂಲಕ ಕೋರ್ತಾ ಇದ್ದೀನಿ. ನಾನು ಮತ್ತೆ ಶಿವಣ್ಣ ಅವರು ಬಹಳ ವರ್ಷಗಳ ಹಿಂದೆ ಪರಿಚಯ ಆಗಿದ್ರು ಕೂಡ ಇತ್ತೀಚೆಗೆ ನಾವು ಯಾವುದೋ ಒಂದು ಸಂದರ್ಭದಲ್ಲಿ ಭೇಟಿ ಆಗ್ಬೇಕಾಯ್ತು. ಆವಾಗ ನಾವು ಮತ್ತೆ ಪರಿಚಯ ಮಾಡ್ಕೊಂಡ್ವಿ. ಪರಿಚಯ ಮಾಡ್ಕೊಂಡಾಗ ಶಿವಣ್ಣವರ ಒಂದು ಸಾಧನೆ, ಅವರ ಒಂದು ಸಮಾಜಮುಖಿ ಕಾರ್ಯ, ಅವರ ಒಂದು ಬೃಹತ್ ಶಕ್ತಿಶಾಲಿ ದೇಶವನ್ನ ಕಟ್ಟಬೇಕು, ಎಲ್ಲರನ್ನೂ ಒಳಗೊಂಡ ಒಂದು ಶಕ್ತಿಶಾಲಿ ದೇಶವನ್ನ ಕಟ್ಟಬೇಕು ಎನ್ನುವಂತ ಒಂದು ಹಂಬಲ, ಅದರಲ್ಲೂ ಶೈಕ್ಷಣಿಕವಾಗಿ ನಾವು ಮುಂದುವರೆದಾಗ ಒಂದು ಪ್ರಬಲ ರಾಷ್ಟ್ರವನ್ನಾಗಿ ಹೊಮ್ಮಿಸ್ಬೇಕು, ಮಾಡಬೇಕು ಅನ್ನೋ ಒಂದು ಹಂಬಲ ಅವರಲ್ಲಿ ನಾನು ಕಂಡುಕೊಂಡೆ. ಅವರ ಸಮಾಜ ಮುಖಿ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ, ಸಾಕಷ್ಟಿದಾವೆ. ಅದರಲ್ಲೂ ಶೈಕ್ಷಣಿಕವಾಗಿ ಯಾರು ಬಡವರಿದ್ದಾರೆ, ವಿದ್ಯಾರ್ಥಿಗಳು ಬಡತನದಲ್ಲಿದ್ದಾರೆ, ಅವರನ್ನ ಮುಂದೆ ತರಬೇಕು, ಒಂದು ಸಮಾಜದಲ್ಲಿ ಮುಂದೆ ತರಬೇಕು ಅನ್ನುವಂತ ಒಂದು ಹಂಬಲ ಈ ಕಾರ್ಯಕ್ರಮ ಒಂದು ಸಾಕ್ಷಿಯಾಗಿದೆ. ಈ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿ ಅವರನ್ನ ಉತ್ತೇಜಿಸುವಂತ ಕಾರ್ಯ ಒಂದು ಮಹತ್ವಪೂರ್ಣವಾದ ಕಾರ್ಯ ಅಂತ ನಾನು ನಂಬಿದ್ದೇನೆ. ಯಾಕಂದ್ರೆ ನಾವೆಲ್ಲ ಇಡೀ ಕಾಲೇಜಿನಲ್ಲಿ ಫಸ್ಟ್ ಕ್ಲಾಸ್ ಬಂದಾಗ ಮತ್ತೆ ಇಡೀ ಕಾಲೇಜಿಗೆ ಫಸ್ಟ್ ಬಂದಾಗ ನಮ್ಮನ್ನು ಯಾರು ಗುರುತಿಸ್ಲಿರ್ಲಿಲ್ಲ. ಶಾಂತಿ ಕಾಲೇಜಿನಲ್ಲಿ ನಾವು ಇಡೀ ಕಾಲೇಜಿಗೆ ಫಸ್ಟ್ ಬಂದಿದ್ದೆ, ಅವಾಗ ನಮ್ಮನ್ನು ಯಾರು ಗುರುತಿಸಿರ್ಲಿಲ್ಲ. ಈಗ ಶಿವಣ್ಣನವರು ಈ SSLC ಮತ್ತೆ PUCಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕ ಗಳಿಸಿರುವಂತಹ ನಿಮ್ಮೆಲ್ಲರನ್ನ ಇಲ್ಲಿ ಆಹ್ವಾನಿಸಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಿ ನಿಮಗೆ ಒಂದು ಉತ್ತೇಜನ ಬಹುಮಾನವನ್ನ ನೀಡ್ತಾ ಇದ್ದಾರೆ. ಇದು ಒಂದು ಮಹತ್ ಕಾರ್ಯ ಅಂತ ನಾನು ಯಾವಾಗಲೂ ನಂಬಿರ್ತೇನೆ. ನಾವು ಬರುವಾಗ ಮತ್ತೆ ಸಾಕಷ್ಟು ವಿಚಾರಗಳನ್ನ ನಾವು ಚರ್ಚೆ ಮಾಡ್ತಿರ್ತೀವಿ ಇತ್ತೀಚೆಗೆ. ಅದರಲ್ಲಿ ಪ್ರಮುಖವಾಗಿ ಒಂದು ಶೈಕ್ಷಣಿಕವಾಗಿ ಹೇಗೆ ಕ್ರಾಂತಿಯನ್ನ ನಮ್ಮ ದೇಶದಲ್ಲಿ ತರಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಅವರು ಒಂದು ಆರ್ಟಿಕಲ್ನ ನಮಗೆ ಕಳಿಸಿದ್ರು. ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ನ ಬರೆದಿದ್ದಾರೆ, ಒಂದು ದೇಶ ಒಂದು ಎಜುಕೇಶನ್ ಅಥವಾ ಏಕೀಕೃತ ಒಂದು ಎಜುಕೇಶನ್ ಅನ್ನ ತರೋದ್ರ ಮೂಲಕ ಹೇಗೆ ನಾವು ಸಮಾಜದಲ್ಲಿರುವಂತಹ ಒಂದು ತಾರತಮ್ಯಗಳನ್ನ ಹೋಗ್ಲಾಡಿಸಿ ಒಂದು ಬಲಿಷ್ಠ ರಾಷ್ಟ್ರವನ್ನ ಕಟ್ಟಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆ ಆರ್ಟಿಕಲ್ ನೋಡಿದಾಗ ನಮಗೆ ಬಹಳ ಹೆಮ್ಮೆ ಅನ್ನಿಸ್ತು, ಈ ವಿಚಾರಧಾರೆಗಳನ್ನ ಇವ್ರು ಇಟ್ಕೊಂಡಿದಾರಲ್ಲ ಅಂತ. ಕೆಲವೇ ಕೆಲವೇ ವ್ಯಕ್ತಿಗಳು ಈ ರೀತಿಯ ವಿಚಾರಧಾರೆಗಳನ್ನ ಇಟ್ಕೊಂಡಿರುವಂತದ್ದನ್ನು ನಾವು ಕಾಣಬಹುದು ಈ ಸಮಾಜದಲ್ಲಿ. ನಾನು ಒಬ್ಬ ಒಂದು ಪ್ರತಿಷ್ಠಿತ ರಾಷ್ಟ್ರೀಯ ಸಂಸ್ಥೆಯಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಕೆಲಸ ಏನಂತಂದ್ರೆ, ಈ ಒಂದು ಸೆಂಟ್ರಲ್ ಮತ್ತೆ ಸ್ಟೇಟ್ ಗವರ್ಮೆಂಟ್ಗಳಿಗೆ ಸಾಮಾಜಿಕ ಮತ್ತು ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಸಲಹೆ ಮತ್ತು ಸೂಚನೆಗಳನ್ನ, ಸಲಹೆಗಳನ್ನ ಕೊಡುವಂತದ್ದು. ಈಗ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿರ್ಬೋದು, ನಾವು ರಿಸರ್ಚ್ ಅನ್ನ ಮಾಡಿ ಆ ರಿಸರ್ಚ್ ಇಂದ ಬಂದಂತಹ ಮುಖ್ಯಾಂಶಗಳನ್ನ ಅಥವಾ ಫೈಂಡಿಂಗ್ಸ್ ಅನ್ನ ಗಮನದಲ್ಲಿಟ್ಕೊಂಡು ವಿವಿಧ ಕ್ಷೇತ್ರಗಳಲ್ಲಿ ಯಾವ ರೀತಿ ಒಂದು ಬದಲಾವಣೆಗಳನ್ನ ತರಬಹುದು ಅನ್ನೋ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಈ ಒಂದು ದಿಕ್ಕಿನಲ್ಲಿ ಯೋಚನೆ ಮಾಡಿದಾಗ ಶಿವಣ್ಣ ಅವರ ಒಂದು ಲ್ಯಾಪ್ಟಾಪ್ ಶಿವಣ್ಣ ಅಂತ ಕರೆಸ್ಕೊಂಡಿರೋದೇ ಆಗ್ಲಿ, ಅವರು ಆರೋಗ್ಯ ಕ್ಷೇತ್ರಕ್ಕೆ ನೀಡುವಂತಹ ಒಂದು ಸ್ಯಾನಿಟರಿ ಪ್ಯಾಡ್ಸ್ ಇರ್ಬೋದಾಗ್ಲಿ, ಅಥವಾ ಹೆಡ್ ಟು ಟೋ ಅಂತ ಒಂದು ಹೆಲ್ತ್ ಕಿಟ್ ಅನ್ನ ನೀಡುವಂಥದ್ದಾಗ್ಲಿ, ಮತ್ತೆ ಸ್ಮೋಕ್ಲೆಸ್ ವಿಲೇಜ್ ಅನ್ನ ಮಾಡಿರುವಂತದ್ದಾಗ್ಲಿ, ಮತ್ತೆ ಇನ್ನಿತರ ಟೂರ್ ಇರ್ಬೋದು. ಈಗ ಶೈಕ್ಷಣಿಕವಾಗಿ ಈಗ ಟೂರ್ಗೆಲ್ಲ ಕಳಿಸ್ತಾ ಇದ್ದಾರೆ. ಮತ್ತೆ ಅಂಗನವಾಡಿ ನಲ್ಲಿ ಶಿಶು ವಿಹಾರ ಕೇಂದ್ರದಲ್ಲಿ ಇಂಗ್ಲಿಷು ಕಲಿಸುವಂತದ್ದಾಗ್ಲಿ, ಈ ಎಲ್ಲ ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೇನೆ. ಈ ಎಲ್ಲ ಕಾರ್ಯಕ್ರಮಗಳು ಸರ್ಕಾರದ ಕಾರ್ಯಕ್ರಮದ ಭಾಗವಾಗಿದೆ. ಈಗ ಸ್ಯಾನಿಟೇಷನ್ ಪ್ರೋಗ್ರಾಮ್ ಆಗಿರ್ಬೋದು, ಸ್ವಚ್ಛ ಭಾರತ ಇರ್ಬೋದು, ಮತ್ತೆ ಆರೋಗ್ಯ ಕಿಟ್ ಪ್ರೋಗ್ರಾಮ್ ಇರ್ಬೋದು, ವಿತರಿಸುವ ಇರೋದಿರ್ಬೋದು, ಮತ್ತೆ ಶೈಕ್ಷಣಿಕ ಪ್ರವೇಶ ಇರ್ಬೋದು, ಮತ್ತೆ ಮಿಡ್ ಡೇ ಸ್ಕೀಮ್ ಇರ್ಬೋದು, ಮಿಡ್ ಡೇ ಫುಡ್ ಸ್ಕೀಮ್ ಇರ್ಬೋದು. ಹೀಗೆ ಹಲವಾರು ಕ್ರಾಂತಿಕಾರಕ ಚಿಂತನೆಗಳಿಂದ ಸುಮಾರು 7 ದಶಕಗಳಿಂದ ಇವರು ತಮ್ಮ ಜನರ ಸೇವೆಯನ್ನ ಮಾಡ್ತಾ ಇದ್ದಾರೆ. ವಿತೌಟ್ ಎನಿ ಅಪೇಕ್ಷೆ ಇಟ್ಕೊಳ್ಳದೆ ಮಾಡ್ತಾ ಇದ್ದಾರೆ, ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್. ಈ ರೀತಿ ಸಮಾಜ ಸುಧಾರಣೆ ನಾವೆಲ್ಲರೂ ಚಿಂತನೆ ಮಾಡಿದಾಗ ಭಾರತ ಮತ್ತೆ ಕರ್ನಾಟಕ ಬಲಿಷ್ಠ ದೇಶ ಮತ್ತೆ ಬಲಿಷ್ಠ ರಾಜ್ಯವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಅಂತವ್ರು ನಮ್ಗೆ ಬೇಕಾದಂತ ಜನ ಬೇಕು. ಈಗ ಒಂದು ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಪ್ರಮುಖವಾಗಿ ನಾವು ಕಾನ್ಸ್ಟಿಟ್ಯೂಷನ್ ಇರುವಂತಹ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರುವಂತಹ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಒಂದು ಸಮಾನತೆ ಏನ್ ಬೇಕು ಅದನ್ನ ತಂದಾಗ ಮಾತ್ರ ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ನಾವು ಕಟ್ಬೋದು. ಅಲ್ಲೇ ಸಾಕಷ್ಟು ಬೋರ್ಡ್ಗಳಲ್ಲಿ ಇದೆ, ನೀವು ನೋಡಿರ್ಬೋದು, ಪ್ರಗತಿಗೆ ವಿದ್ಯೆಯೇ ಮೂಲ ಅಂತ ಹೇಳ್ತೀವಿ. ಒಂದು ಸಮಾಜದಲ್ಲಿ ಅಥವಾ ಒಂದು ದೇಶ ಆರ್ಥಿಕವಾಗಿ ಸದೃಢವಾಗಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸದೃಢವಾಗಬೇಕು ಅಂದ್ರೆ ಮೂರು ಇಂಪಾರ್ಟೆಂಟ್ ಸಂಪನ್ಮೂಲಗಳು ಬೇಕಾಗುತ್ತೆ. ಮೂರು ಸಂಪನ್ಮೂಲಗಳು ಬಹಳ ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ಈ ಮೂರು ಸಂಪನ್ಮೂಲಗಳು ಯಾವ್ಯಾವ ಅಂತಂದ್ರೆ, ಮೊದಲನೇದು ಪ್ರಾಕೃತಿಕ ಸಂಪನ್ಮೂಲಗಳು ಅಥವಾ ನ್ಯಾಚುರಲ್ ರಿಸೋರ್ಸಸ್ ಅಂತ ಹೇಳ್ತೀವಿ. ಈಗ ಪ್ರಾಕೃತಿಕ ಸಂಪನ್ಮೂಲಗಳಿಲ್ಲದೆ ನಾವು ಭೂಮಿ ಮೇಲೆ ಬದುಕಲಿಕ್ಕೆ ಆಗೋದಿಲ್ಲ. ಈಗ ಗಾಳಿ ಬೇಕು, ನೀರು ಬೇಕು, ಆಹಾರ ಉತ್ಪಾದನೆ ಮಾಡಲಿಕ್ಕೆ ಭೂಮಿ ಬೇಕು. ಅದೇ ರೀತಿ ಬಯೋಡೈವರ್ಸಿಟಿ, ಜೀವ ವೈವಿಧ್ಯತೆ ಬೇಕು, ಫಾರೆಸ್ಟ್ ಬೇಕು, ಪ್ರತಿಯೊಂದು, ಮತ್ತೆ ಖನಿಜಗಳು ಬೇಕು. ರಿನ್ಯೂವಬಲ್ ಮತ್ತೆ ನಾನ್ ರಿನ್ಯೂವಬಲ್ ರಿಸೋರ್ಸಸ್ ಏನೇನಿದೆ, ಲ್ಯಾಂಡ್ ಇಂದ ಹಿಡಿದು, ಖನಿಜಗಳಿಂದ ಹಿಡಿದು, ಸಮುದ್ರದಿಂದ ಹಿಡಿದು, ಮತ್ತೆ ಸೂರ್ಯನ ಶಾಖದಿಂದ ಹಿಡಿದು ಎಲ್ಲ ಸಂಪನ್ಮೂಲಗಳಿಲ್ಲದೆ ನಾವು ಈ ಭೂಮಿ ಮೇಲೆ ಬದುಕಲಿಕ್ಕೆ ಆಗೋದಿಲ್ಲ, ಜೀವನ ಮಾಡಲಿಕ್ಕೆ ಆಗೋದಿಲ್ಲ. ದೇವರ ದಯದಿಂದ ಭಾರತದಲ್ಲಿ ನಾವು ಯಥೇಚ್ಛವಾದಂತಹ ಪ್ರಾಕೃತಿಕ ಸಂಪನ್ಮೂಲಗಳು ನಮ್ಮಲ್ಲಿ ಇದೆ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಬಡವರಲ್ಲ, ನಾವು ಶ್ರೀಮಂತರು. When compared to Gulf countries compare ಮಾಡಿದಾಗ, ಆಫ್ರಿಕನ್ ಕಂಟ್ರೀಸ್, ಕೆಲವು ಆಫ್ರಿಕನ್ ಡೆಸರ್ಟ್ ಕಂಟ್ರೀಸ್ಗೆ ಕಂಪೇರ್ ಮಾಡಿದಾಗ, ಇನ್ನಿತರ ಕಂಟ್ರೀಸ್ಗಳಿಗೆ ನಾವು ಕಂಪೇರ್ ಮಾಡಿದಾಗ ನಮ್ಮ ದೇಶವನ್ನ ನಾವು ಪ್ರಾಕೃತಿಕವಾಗಿ ಹೆಚ್ಚು ಹೆಚ್ಚು ಸಂಪನ್ಮೂಲಗಳನ್ನ ಹೊಂದಿದ್ದೇವೆ. ಮತ್ತೆ ಎರಡನೇ ಇಂಪಾರ್ಟೆಂಟ್ ರಿಸೋರ್ಸ್ ಅಥವಾ ಸಂಪನ್ಮೂಲ ಯಾವುದು ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಹ್ಯೂಮನ್ ರಿಸೋರ್ಸ್. ಹ್ಯೂಮನ್ ರಿಸೋರ್ಸ್ ಅಂತಂದ್ರೆ ನಮ್ಮ ಮಾನವ ಸಂಪನ್ಮೂಲ. ಈ ಮಾನವ ಸಂಪನ್ಮೂಲ ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, ಈ ಒಂದು ಪ್ರಾಕೃತಿಕ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಒಂದು ಮ್ಯಾನುಫ್ಯಾಕ್ಚರ್ಡ್ ಗೂಡ್ಸ್ ಅಥವಾ ಮ್ಯಾನ್ ಮೇಡ್ ಕ್ಯಾಪಿಟಲ್ ಅಂತ ಏನಿದೆ, ಈಗ ಈ ಒಂದು ಭವನದಲ್ಲಿ ಕೂತ್ಕೊಂಡಿದೀವಿ. ಈ ಭವನ ಕಟ್ಟಬೇಕಂತಂದ್ರೆ ನಮ್ಗೆ ಪ್ರಾಕೃತಿಕ ಸಂಪನ್ಮೂಲಗಳು ಬೇಕು, ಜೊತೆಗೆ ಮ್ಯಾನ್ ಮೇಡ್ ರಿಸೋರ್ಸಸ್ ನ ಕ್ರಿಯೇಟ್ ಮಾಡ್ಲಿಕ್ಕೆ ಹ್ಯೂಮನ್ ರಿಸೋರ್ಸಸ್ ಬಹಳ ಇಂಪಾರ್ಟೆಂಟ್. ಹ್ಯೂಮನ್ ರಿಸೋರ್ಸಸ್ ಅಂದ್ರೆ ನಮ್ಮ ಒಂದು ಎಜುಕೇಶನ್ ಇರ್ಬೋದು, ನಾಲೆಡ್ಜ್ ಇರ್ಬೋದು, ವಿಸ್ಡಮ್ ಇರ್ಬೋದು, ಸ್ಕಿಲ್ ಇರ್ಬೋದು, ಅಥವಾ ಬೇರೆ ಬೇರೆ ವಲಯಗಳಲ್ಲಿ ಟ್ರೈನಿಂಗ್ ಆಗಿರುವಂತದ್ದು. ಈಗ ನಮ್ಮಲ್ಲಿ ಶೈಕ್ಷಣಿಕ ಅಧಿಕಾರಿಗಳಿದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಬೇರೆ ಬೇರೆ ವಲಯಗಳಿಂದ ಬಂದಿರುವಂತಹ ಸ್ಕಿಲ್ಡ್ ಹ್ಯೂಮನ್ ರಿಸೋರ್ಸಸ್ ಇದ್ದಾರೆ. ಈ ಭವನನ ಕಟ್ಟಬೇಕಾದ್ರೆ ಒಬ್ಬ ಇಂಜಿನಿಯರ್ ಬೇಕಾಗ್ತದೆ. ಅದೇ ರೀತಿ ಒಂದು ಹಾಸ್ಪಿಟಲ್ ನಡೆಸಬೇಕು ಅಂದ್ರೆ ಡಾಕ್ಟರ್ಸ್ ಬೇಕಾಗುತ್ತೆ. ಒಂದು ಕಾಲೇಜಲ್ಲಿ ಅಥವಾ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾವಂತ ಗುರುಗಳು ಅಥವಾ ಶಿಕ್ಷಕರು ಬೇಕಾಗುತ್ತೆ. ಇದು ಹ್ಯೂಮನ್ ರಿಸೋರ್ಸ್ ಅಂದ್ರೆ ಇದು. ಈ ಹ್ಯೂಮನ್ ರಿಸೋರ್ಸಸ್ ಇಲ್ಲದೆ ನಾವು ಮ್ಯಾನ್ ಮೇಡ್ ಕ್ಯಾಪಿಟಲ್ ನ ಕಟ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಒಂದು ಭವನವನ್ನ ಕಟ್ಲಿಕ್ಕೆ ಆಗೋದಿಲ್ಲ, ರಸ್ತೆಗಳನ್ನ ನಿರ್ಮಿಸ್ಲಿಕ್ಕೆ ಆಗೋದಿಲ್ಲ, ಏರ್ಪೋರ್ಟ್ಗಳನ್ನ ಕಟ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಎಲೆಕ್ಟ್ರಿಸಿಟಿಯನ್ನ ಉತ್ಪಾದನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಎಲ್ಲಾ ರೀತಿಯ ಸಾಮಾಜಿಕ ಮತ್ತು ಆರ್ಥಿಕ ಸಂಪನ್ಮೂಲಗಳು ಏನೇನಿದೆ, ಇರಿಗೇಷನ್ ಇರ್ಬೋದು, ಡ್ಯಾಮ್ಸ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಪ್ರತಿಯೊಂದನ್ನು ನಾವು ನಿರ್ಮಾಣ ಮಾಡ್ಲಿಕ್ಕೆ ಆಗೋದು. ಈ ಒಂದು ಸಮಾಜವನ್ನ ಪ್ರಗತಿಯುತವಾಗಿ ಮಾಡೋದಕ್ಕೆ ಈ ಮೂರು ಸಂಪನ್ಮೂಲಗಳು ಅತ್ಯವಶ್ಯಕವಾಗಿ ಬೇಕೇ ಬೇಕು. ಪ್ರಾಕೃತಿಕ ಸಂಪನ್ಮೂಲಗಳು, ಎರಡನೇದು ಹ್ಯೂಮನ್ ರಿಸೋರ್ಸ್, ಮೂರನೇದು ಮ್ಯಾನ್ ಮೇಡ್ ಕ್ಯಾಪಿಟಲ್, ಇನ್ಕ್ಲೂಡಿಂಗ್ ಒಂದು ಫೈನಾನ್ಷಿಯಲ್ ಕ್ಯಾಪಿಟಲ್, ಬ್ಯಾಂಕ್ಸು ಮತ್ತೆ ಇನ್ಶೂರೆನ್ಸ್ ಕಂಪನೀಸು, ಇವೆಲ್ಲ ಏನಿದೆ ಇದು.
ಈಗ ಬಂದಾಗ ನಮ್ಮಲ್ಲಿ ಎಲ್ಲವೂ ಇದೆ, ಪ್ರಾಕೃತಿಕ ಸಂಪನ್ಮೂಲಗಳಿದೆ, ಎಜುಕೇಶನ್ ಸ್ವಲ್ಪ ಮಟ್ಟದಲ್ಲಿ ಆಗ್ತಾ ಇದೆ ಇತ್ತೀಚೆಗೆ, ಮತ್ತೆ ಮ್ಯಾನ್ ಮೇಡ್ ಕ್ಯಾಪಿಟಲ್ ಕೂಡ ಆಗ್ತಾ ಇದೆ. ಆದ್ರೂ ನಾವ್ ಯಾಕೆ ಭಾರತ ಹಿಂದುಳಿದ ರಾಷ್ಟ್ರ ಅಥವಾ ಪ್ರಗತಿಶೀಲ ರಾಷ್ಟ್ರ, ಪ್ರಗತಿ ಹೊಂದುತ್ತಿರುವ ರಾಷ್ಟ್ರ ಅಂತ ಕರೆಸ್ಕೊಳ್ತಾ ಇದೀವಿ ಅಂತಂದ್ರೆ, ಈ ಎಲ್ಲಾ ಸಂಪನ್ಮೂಲಗಳು ಯಾರ ಒಂದು ಕೈಯಲ್ಲಿ ಇದೆ ಅಥವಾ ಯಾರ ಒಂದು ಓನರ್ಶಿಪ್ ಅಲ್ಲಿ ಇದೆ ಅಂತಂದ್ರೆ ಶ್ರೀಮಂತರ ಓನರ್ಶಿಪ್ ನಲ್ಲಿ ಇರುವಂತದನ್ನ ನಾವು ಕಾಣ್ಬೋದು. ಈಗ ಸಂಪನ್ಮೂಲಗಳು ಅಂಬಾನಿ, ಅದಾನಿ ಮತ್ತೆ ಇನ್ನಿತರ ಕೈಗಾರಿಕಾ ವರ್ಗ ಏನಿದೆ ಅವರ ಕೈಯಲ್ಲಿ ಇರುವಂತದನ್ನ ನಾವು ನೋಡ್ಬೋದು. ಇತ್ತೀಚೆಗೆ ಇಂಟರ್ನ್ಯಾಷನಲ್ ಇನ್ಕಮ್ ಮತ್ತೆ ವೆಲ್ತ್ ಇನ್ಇಕ್ವಾಲಿಟಿ ರಿಪೋರ್ಟ್ಸ್ ನಾವು ನೋಡಿದಾಗ 2021 ನೋಡಿದಾಗ ಇಡೀ ವಿಶ್ವದಲ್ಲೇ ಭಾರತದಲ್ಲಿ ಈ ಒಂದು ಆದಾಯ ಮತ್ತೆ ಸಂಪತ್ತಿನ ಅಸಮಾನತೆ ಎಷ್ಟಿದೆ ಅಂತಂದ್ರೆ 1% ಜನ, 1% ಶ್ರೀಮಂತರು 40% ರಿಸೋರ್ಸಸ್, ಇದೇನು ನಾನು ಏನ್ ಹೇಳಿದೆ ಈ ರಿಸೋರ್ಸಸ್ ಅನ್ನ ಕೈಯಲ್ಲಿ ಇಟ್ಕೊಂಡಿದೆ, ಅಂದ್ರೆ ಓನರ್ಶಿಪ್ ನ ಇಟ್ಕೊಂಡಿದೆ. ಮತ್ತೆ ರಿಮೈನಿಂಗ್ 99% ಜನರ ಒಂದು ಜನರು ಈ ಒಂದು 60% ರಿಸೋರ್ಸಸ್ ಅನ್ನ ಹೊಂದಿದ್ದಾರೆ. ಇಲ್ಲಿ ನೀವು ಅಟ್ಲೀಸ್ಟ್ 10% ತಗೊಂಡಾಗ, 10% ಶ್ರೀಮಂತರು ತಗೊಂಡಾಗ ಅವರು ಮೋರ್ ದೆನ್ 80% ರಿಸೋರ್ಸಸ್ ಅನ್ನ ಹೊಂದಿದ್ದಾರೆ. ಮತ್ತೆ 90% ಜನ ಏನು ಹೊಂದಿದ್ದಾರೆ ಅಂತಂದ್ರೆ 10% ರಿಸೋರ್ಸಸ್ ಅನ್ನ ಶೇರ್ ಮಾಡ್ತಾ ಇದ್ದಾರೆ. ಇದು ಆದಾಯ ಮತ್ತೆ ಸಂಪತ್ತಿನಲ್ಲಿರುವಂತಹ ಅಸಮಾನತೆಯನ್ನ ಇದು ಇತ್ತೀಚೆಗೆ ತೋರಿಸ್ತಾ ಇರುವಂತದನ್ನ ನಾವು ಗಮನಿಸಬಹುದು. ಇದು ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ, ಒಬ್ಬ ಆರ್ಥಿಕ ತಜ್ಞನಾಗಿ ನಾವು ಅನಾಲಿಸಿಸ್ ಮಾಡಿರೋದೇನಂತಂದ್ರೆ, ವಿಶ್ಲೇಷಣೆ ಮಾಡಿರೋದೇನಂತಂದ್ರೆ, 1947ರಲ್ಲಿ ನಾವು ಸ್ವಾತಂತ್ರ್ಯ ಬಂದಾಗ ಭಾರತ ದೇಶ ಬಹಳ ಕಡು ಬಡ ದೇಶವಾಗಿತ್ತು. ಊಟ ಮಾಡ್ಲಿಕ್ಕೆ ಏನೂ ಇರಲಿಲ್ಲ. ಸುಮಾರು ಲಕ್ಷಾಂತರ ಜನ ಈ ಒಂದು ಫೆಮೈನ್ ಸ್ಟಾರ್ವೇಷನ್ ಆಗಿ ಸತ್ತೋಗ್ತಾರೆ. ಆವಾಗ ಅಮರ್ತ್ಯ ಸೇನ್ ಅವರು ಒಂದು ಅಧ್ಯಯನವನ್ನ ಮಾಡ್ತಾರೆ, ಈ ಬಡತನವನ್ನ ಹೇಗೆ ಹೋಗಲಾಡಿಸ್ಬೇಕು ಮತ್ತೆ ಹ್ಯೂಮನ್ ಕೇಪಬಿಲಿಟೀಸ್, ಮಾನವನ ಸಾಮರ್ಥ್ಯವನ್ನ ಹೇಗೆ ಹೆಚ್ಚಿಸಬೇಕು ಅಂತ ಒಂದು ದೊಡ್ಡ ಗ್ರಂಥವನ್ನ ಅವರು ಬರೀತಾರೆ. ಅದಕ್ಕೆ ನೊಬೆಲ್ ಪ್ರೈಸ್ ಕೂಡ ಬರುತ್ತೆ. ಸೊ ಅದಾದ ನಂತರ ಸರ್ಕಾರಗಳು ಯಾವ ಒಂದು ಪಾಲಿಸಿಗಳನ್ನ, ಆರ್ಥಿಕ ಪಾಲಿಸಿಗಳನ್ನ ಜಾರಿಗೆ ತಂದ್ರು ಅಂತಂದ್ರೆ ಮಿಕ್ಸೆಡ್ ಎಕಾನಮಿಕ್ ಪಾಲಿಸೀಸ್ ನ ಜಾರಿಗೆ ತರ್ತಾರೆ. ಒಂದ್ ಕಡೆ ಕ್ಯಾಪಿಟಲಿಸ್ಟ್ ಪಾಲಿಸಿ ಇರ್ತದೆ. ಕ್ಯಾಪಿಟಲಿಸ್ಟ್ ಅಂತಂದ್ರೆ ಬಂಡವಾಳಶಾಹಿ ಹೊಂದಿರುವಂತಹ ರಾಷ್ಟ್ರಗಳ ಒಂದು ಪಾಲಿಸಿ. ಇನ್ನೊಂದು ಸೋಷಲಿಸ್ಟ್ ಪಾಲಿಸೀಸ್, ರಷ್ಯಾ ಮತ್ತೆ ಇನ್ನಿತರ ರಾಷ್ಟ್ರಗಳು ಈ ಒಂದು ಈ ಸಂಪನ್ಮೂಲಗಳು ಏನ್ ಹೇಳಿದೆ, ಆ ಸಂಪನ್ಮೂಲಗಳು ಸಂಪೂರ್ಣವಾಗಿ ಸರ್ಕಾರದ ಅಡಿಯಲ್ಲಿರಬೇಕು ಅನ್ನೋ ಒಂದು ವಾದ ಸೋಷಲಿಸ್ಟ್. ಕ್ಯಾಪಿಟಲಿಸ್ಟ್ ಈ ಎಲ್ಲ ಸಂಪನ್ಮೂಲಗಳು ಪ್ರೈವೇಟ್ ಸೆಕ್ಟರ್ ಇರಬೇಕು ಅನ್ನೋ ಒಂದು ವಾದ. ಅಮೆರಿಕ ಫಾರ್ ಎಕ್ಸಾಂಪಲ್, ಅಲ್ಲಿ ಈ ಒಂದು ಸಂಪನ್ಮೂಲಗಳು ಏನೇನಿದೆ, ಈ ಸಂಪನ್ಮೂಲಗಳು ಎಲ್ಲ ಅವರ ಒಂದು ಪ್ರೈವೇಟ್ ಸೆಕ್ಟರ್ ನಲ್ಲಿ ಇರುವಂತದ್ದು. ಭಾರತ ಈ ಒಂದು ಪರಿಸ್ಥಿತಿಯಲ್ಲಿ ಫಾಲೋ ಮಾಡಿದಂತಹ, ಅನುಸರಿಸಿದಂತಹ ಪಾಲಿಸಿ ಯಾವುದು ಅಂತಂದ್ರೆ, ಎರಡನ್ನೂ ಬಿಟ್ಟು ಮಿಕ್ಸೆಡ್ ಎಕಾನಮಿ. ಮಿಕ್ಸೆಡ್ ಎಕಾನಮಿ ಅಂತಂದ್ರೆ ಇದು ಇಂಗ್ಲೆಂಡ್ ನಲ್ಲಿ ಇರುವಂತಹ ಒಂದು ಆರ್ಥಿಕ ನೀತಿ, ಆರ್ಥಿಕ ಪದ್ಧತಿ. ಕೆಲವೊಂದು ರಿಸೋರ್ಸಸ್ ಅನ್ನ ನಾವು ಗವರ್ಮೆಂಟ್ ಅಥವಾ ಪಬ್ಲಿಕ್ ಸೆಕ್ಟರ್ ಇರುವಂತದ್ದು, ಇನ್ನು ಕೆಲವೊಂದು ರಿಸೋರ್ಸಸ್ ನ ಪ್ರೈವೇಟ್ ಸೆಕ್ಟರ್ಗೆ ಬಿಡುವಂತದ್ದು. ಈ ಒಂದು ಪಾಲಿಸಿಯನ್ನ ಜಾರಿಗೆ ತಂದ್ರು 1947 ಆದ್ಮೇಲೆ. ಫಸ್ಟ್ 5 ಇಯರ್ ಪ್ಲಾನ್ 1951 ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಫಸ್ಟ್ 5 ಇಯರ್ ಪ್ಲಾನ್ ಇಂದ ಅಗ್ರಿಕಲ್ಚರ್, ಇಂಡಸ್ಟ್ರಿ ಮತ್ತೆ ಬಡತನ ಮತ್ತೆ ನಿರುದ್ಯೋಗ ನಿವಾರಿಸುವಂತದ್ದು, ಮತ್ತೆ ಇರಿಗೇಷನ್ಗೆ ಮತ್ತೆ ಗ್ರೀನ್ ರೆವಲ್ಯೂಷನ್ಗೆ, ಈ ರೀತಿ ಕೆಲವೊಂದು ಕಾರ್ಯಕ್ರಮಗಳನ್ನ ಸಾಧಿಸ್ತಾ ಹೋಗ್ತಾ ಇರ್ತದೆ ನಮ್ಮ ಭಾರತ. ಅದರಲ್ಲಿ ಪ್ರಮುಖವಾಗಿ ಏನಂತಂದ್ರೆ, ಭಾರತ ದೇಶದಲ್ಲಿ ಇರುವಂತಹ ಜನಸಂಖ್ಯೆಗೆ ಭಾರತದಲ್ಲಿ ಇರುವಂತಹ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸಬೇಕು ಅಂತಂದ್ರೆ ಹಿಂದೂ ರೇಟ್ ಆಫ್ ಗ್ರೋತ್ ಅಂತ ಇರ್ತದೆ. ಹಿಂದೂ ರೇಟ್ ಆಫ್ ಗ್ರೋತ್ ಅಂತಂದ್ರೆ ಎಕಾನಮಿ GDP ಯಾವ ದರದಲ್ಲಿ ಬೆಳೀತಿರ್ತದೆ ಅಂದ್ರೆ 2.5 ಇಂದ 3% ಒಳಗಡೆ ಬೆಳೀತಿರ್ತದೆ. ಈ ರೀತಿ ಬೆಳವಣಿಗೆ ಆದ್ರೆ ನಾವು ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸ್ಲಿಕ್ಕಾಗಲ್ಲ, ಸಮ ಸಮಾಜವನ್ನ ಕಟ್ಟಲಿಕ್ಕಾಗೋದಿಲ್ಲ, ಅಥವಾ ಒಂದು ನಾವು ಎಲ್ಲಾ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದಾಗ ನಾವು ಹಿಂದುಳಿತೀವಿ ಅಂತ ಗೊತ್ತಾಗಿ 1991ರಲ್ಲಿ ಹೊಸ ಆರ್ಥಿಕ ನೀತಿಗಳನ್ನ ಜಾರಿಗೆ ತರ್ತೀವಿ. ಈ ಹೊಸ ಆರ್ಥಿಕ ನೀತಿಗಳು ಯಾವುದು ಅಂತಂದ್ರೆ ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಅಂಡ್ ಪ್ರೈವೇಟೈಸೇಷನ್. ಈ ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನಮ್ಮ ಸಂಪನ್ಮೂಲಗಳು ಬೇರೆ ರಾಷ್ಟ್ರದ ಉದ್ಯಮಿಗಳಿಗೆ ಓಪನ್ ಅಪ್ ಮಾಡಿ ಅವರು ಬಂದು ಇಲ್ಲಿ ಇಂಡಸ್ಟ್ರಿಗಳನ್ನ, ಫ್ಯಾಕ್ಟರಿಗಳನ್ನ ಓಪನ್ ಮಾಡುವಂತ ಒಂದು ಪರಿಸ್ಥಿತಿ. ಮತ್ತೆ ನಮ್ಮಲ್ಲಿರುವಂತಹ ಗೂಡ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡಿ ಅವರಲ್ಲಿರುವಂತಹ ಗೂಡ್ಸ್ ಅನ್ನ ಇಂಪೋರ್ಟ್ ಮಾಡಿಕೊಂಡು, ಮತ್ತೆ ನಮ್ಮಲ್ಲಿರುವಂತಹ ಜನರ ಒಂದು ಸ್ಕಿಲ್ ಲೇಬರ್ ಏನಿದ್ದಾರೆ ಅವ್ರನ್ನ ಹೊರಗಡೆ ದೇಶಕ್ಕೆ ಕಳಿಸಿ, ಮತ್ತೆ ಅಲ್ಲಿ ನಮಗೆ ಬೇಕಾಗಿರುವಂತಹ ಸ್ಕಿಲ್ ಲೇಬರ್ಸ್ ನ ಕರ್ಸ್ಕೊಳ್ಳುವಂಥದ್ದು. ಇದು ಗ್ಲೋಬಲೈಸೇಷನ್. ಎಕ್ಸ್ಪೋರ್ಟ್ ಮತ್ತೆ ಇಂಪೋರ್ಟ್, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನ ಇನ್ವೈಟ್ ಮಾಡುವಂಥದ್ದು. ಈ ರೀತಿ ಅಂದ್ರೆ ನಮ್ಮ ಎಕಾನಮಿನ ಗ್ಲೋಬಲ್ ಎಕಾನಮಿ ಜೊತೆ ಇಂಟಿಗ್ರೇಟ್ ಮಾಡುವಂಥದ್ದಕ್ಕೆ ಗ್ಲೋಬಲೈಸೇಷನ್ ಅಂತ ಹೇಳ್ತೀವಿ. ಎರಡನೇದು ಪ್ರೈವೇಟೈಸೇಷನ್. ನಾನು ಹಿಂದೆ ಹೇಳಿದಾಗ ನಾವು ಮಿಕ್ಸೆಡ್ ಎಕಾನಮಿಯನ್ನ ಫಾಲೋ ಮಾಡಿದ್ವಿ 1947 ಆನ್ವರ್ಡ್ಸ್. 1991 ನಂತರ ಎಲ್ಲ ಸೆಕ್ಟರ್ಸ್ ಗಳನ್ನ, ಆಲ್ಮೋಸ್ಟ್ ಎಲ್ಲ sector, education sector for example, ಎಲ್ಲ ಸೆಕ್ಟರ್ಗಳನ್ನು ನಾವೇನ್ ಮಾಡ್ಬಿಟ್ವಿ, ಪ್ರೈವೇಟೈಸ್ ಮಾಡ್ತಾ ಬಂದ್ಬಿಟ್ವಿ. ಈಗ ಸರ್ಕಾರದ ಪಾತ್ರ ಎಷ್ಟಿದೆ ಅಂತಂದ್ರೆ ಸರ್ಕಾರ ಕೇವಲ ಪೊಲೀಸ್ ಮತ್ತೆ ದೇಶದ ರಕ್ಷಣೆ ಮತ್ತೆ ಇನ್ನಿತರ ಕೆಲವು ಕೀ ಇಂಡಸ್ಟ್ರೀಸ್ಗಳನ್ನ ಮಾತ್ರ ಇಟ್ಕೊಂಡು ಇದ್ದ ಎಲ್ಲ ಸೆಕ್ಟರ್ಗಳನ್ನು ಪ್ರೈವೇಟ್ ಸೆಕ್ಟರ್ಗೆ ಬಿಡುಗಡೆ ಮಾಡಿದೆ. ಅಂದ್ರೆ ಆ ಪ್ರೈವೇಟ್ ಸೆಕ್ಟರ್ ಪಾರ್ಟಿಸಿಪೇಷನ್ ಮಾಡಿ ಆರ್ಥಿಕ ಅಭಿವೃದ್ಧಿಗೆ ಉತ್ತೇಜನ ಆಗಲಿ ಅಂತ ಮಾಡ್ತಾ ಇದ್ದಾರೆ. ಮತ್ತೆ ಮೂರನೇದು ಲಿಬರಲೈಸೇಷನ್. ನಮ್ಮ ಪಾಲಿಸಿಗಳನ್ನ ಏನ್ ಮಾಡಿದೀವಿ ಅಂದ್ರೆ ಲಿಬರಲೈಸೇಷನ್ ಮಾಡಿದೀವಿ. ಲಿಬರಲೈಸೇಷನ್ ಅಂತಂದ್ರೆ ಮೊದಲು ಮೊನೋಪೊಲೀಸ್ ಕಂಟ್ರೋಲ್ ಆಕ್ಟ್ ಅಂತ ಇತ್ತು. ಮತ್ತೆ ಬೇರೆ ಬೇರೆ ಏನು ಒಂದು ದೇಶದ ಸಂಪನ್ಮೂಲಗಳ ಮೇಲೆ ಒಂದು ಭದ್ರತೆ, ಒಂದು ಬಿಗಿ, ಒಂದು ಹತೋಟಿ ಏನಿತ್ತು ಅದನ್ನೆಲ್ಲ ನಾವು ಲಿಬರಲೈಸ್ ಮಾಡಿದ್ವಿ. ಅದು ನೈಸರ್ಗಿಕ ಸಂಪನ್ಮೂಲಗಳಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರ ಆಗಿರ್ಬೋದು, ಅಥವಾ ಮ್ಯಾನ್ ಮೇಡ್ ಕ್ಯಾಪಿಟಲ್ ಅಥವಾ ಮ್ಯಾನುಫ್ಯಾಕ್ಚರ್ ಕ್ಯಾಪಿಟಲ್ ಆಗಿರ್ಬೋದು, ಎಲ್ಲವೂ. ಇವತ್ತು ಎಲ್ಲ ಏರ್ಪೋರ್ಟ್ಸ್ಗೂ ಕೂಡ, ಎಲ್ಲ ಏರ್ಪೋರ್ಟ್ಸ್ ನೋಡಿದ್ರೆ ಅವು ಸರ್ಕಾರದ ಭಾಗವಾಗಿಲ್ಲ, ಅವು ಪ್ರೈವೇಟ್ ಸೆಕ್ಟರ್ ಭಾಗವಾಗಿದೆ. ಎಲ್ಲ ರೋಡ್ಸ್ಗಳನ್ನ ನಾವು ನೋಡಿದ್ರೆ ಈಗ ಎಲ್ಲ ಟೋಲ್ ಕಟ್ಟಿ ನಾವು ಬರ್ತಾ ಇದೀವಿ, ಅದು ಪ್ರೈವೇಟ್ ಸೆಕ್ಟರ್ ಭಾಗವಾಗಿಬಿಟ್ಟಿದೆ. ಅದೇ ರೀತಿ ಪ್ರತಿಯೊಂದು ಎಲೆಕ್ಟ್ರಿಸಿಟಿ ಇರ್ಬೋದು, ನೀರು ಇರ್ಬೋದು, ಎಲ್ಲ ಸಂಪನ್ಮೂಲಗಳು ಯಾವುದು ಪಬ್ಲಿಕ್ ಸೆಕ್ಟರ್ ಇತ್ತು ಈಗೆಲ್ಲ ಪ್ರೈವೇಟ್ ಸೆಕ್ಟರ್ಗೆ ಹೋಗಿದೆ. ಸೊ ಈ ಒಂದು ಪಾಲಿಸಿಗಳ ಬಂದ್ಮೇಲೆ ದೇಶ ಬಹಳ ಬದಲಾವಣೆ ಆಯಿತು ಆರ್ಥಿಕವಾಗಿ. ಆದ್ರೆ ದೇಶ ಎರಡು ರೀತಿಯ ಒಂದು ಸಮಸ್ಯೆಗಳನ್ನ ಫೇಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿತು. ಅಥವಾ ಈ ದೇಶದ ಮಾದರಿ ಏನಂತ ಹೇಳ್ತೀವಿ, ಆ ಮಾದರಿನೇ ಚೇಂಜ್ ಆಯ್ತು. ಏನ್ ಈ ಮಾದರಿ ಅಂತಂದ್ರೆ, ಒಂದು ಶ್ರೀಮಂತ ವರ್ಗ ಇರುವಂತಹ ದೇಶ ಭಾರತ ದೇಶ, ಇನ್ನೊಂದು ಕಡು ಬಡವರು ಇರುವಂತಹ ಒಂದು ಬಡ ದೇಶ ಭಾರತ ದೇಶ. ಒಂದು ಶ್ರೀಮಂತವಾಗಿರುವಂತಹ ಒಂದು ಜನಾಂಗವನ್ನ ನಾವು ನೋಡ್ಬೋದು, ಅಥವಾ ಹ್ಯಾವ್ಸ್ ಅಂಡ್ have not ಅಂತ ಹೇಳ್ಬೋದು. ಒಂದ್ ಕಡೆ ಶ್ರೀಮಂತರಿದ್ದಾರೆ, ಇನ್ನೊಂದ್ ಕಡೆ ಅಷ್ಟೇ ಕಡು ಬಡವರು ಇದ್ದಾರೆ. ನೀವು ಮುಂಬೈನಲ್ಲಿ ನೋಡಿದಾಗ ಮುಂಬೈನಲ್ಲಿ ಬಾನೆತ್ತರಕ್ಕಿರುವಂತಹ ಕಟ್ಟಡಗಳನ್ನು ನೀವು ನೋಡ್ಬೋದು. ಅದ್ರ ಪಕ್ಕದಲ್ಲೇ ಇರುವಂತಹ ಒಂದು ಇಡೀ ಪ್ರಪಂಚದಲ್ಲೇ ದೊಡ್ಡದಾದಂತಹ ಸ್ಲಮ್ಗಳನ್ನ ಕೂಡ ನೀವು ನೋಡ್ಬೋದು. ಸೊ ಈ ರೀತಿಯ ಒಂದು ಭಾರತ ದೇಶ ಒಂದು ಬೆಳವಣಿಗೆಯನ್ನ ನೋಡ್ತಾ ಇರೋದನ್ನ ನೀವು ಗಮನಿಸಬಹುದು. That is income ಮತ್ತೆ ವೆಲ್ತ್ ಇನ್ಇಕ್ವಾಲಿಟಿ ಹೆಚ್ಚಾಗಿರುವಂತದನ್ನ ನೀವು ಗಮನಿಸಬಹುದು. ಅದರಲ್ಲೂ ಪ್ರಮುಖವಾಗಿ ನಾವು ವಿದ್ಯಾಕ್ಷೇತ್ರಕ್ಕೆ ಬಂದಾಗ ನಾವು ನಮ್ಮ ವಿಚಾರವೇ ಅದು. ಈಗ ಏನ್ ವಿಚಾರ ಅಂತಂದ್ರೆ, ಒಂದು ದೇಶ ಒಂದು ಎಜುಕೇಶನ್ ಪಾಲಿಸಿ ಇರಬೇಕು ಅಂತ, ಏಕೀಕೃತ ಅಥವಾ ಏಕತೆ ಇರುವಂತಹ ಒಂದು ಎಜುಕೇಶನ್ ಪಾಲಿಸಿ ಇರಬೇಕು ಅಂತ. ಯಾಕೆ ಈ ಒಂದು ಪಾಲಿಸಿ ಬೇಕು ಅಂತಂದ್ರೆ, ನಾವು ಈಗ ಆಲ್ರೆಡಿ ಭಾರತ ದೇಶದಲ್ಲಿ ಏನೇನ್ ಸಮಸ್ಯೆಗಳನ್ನ ಎದುರಿಸ್ತಾ ಇದೀವಿ, ಮತ್ತೆ ಭಾರತ ದೇಶದಲ್ಲಿ ಈಗಿನ ಪ್ರಧಾನಮಂತ್ರಿಗಳು ಏನು ಒಂದು ವಿಷನ್ ಅನ್ನ ಇಟ್ಕೊಂಡಿದ್ದಾರೆ ಅಂತಂದ್ರೆ, 2047ಕ್ಕೆ ಅಂದ್ರೆ ಸ್ವಾತಂತ್ರ್ಯವನ್ನ ಗಳಿಸಿ 100 ಇದ್ದಾಗ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಎಲ್ಲಿರ್ತದೆ ಅಂದ್ರೆ, ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತಂದ್ರೆ ಒಬ್ರು ಇಬ್ರನ್ನ ನಾವು ಓಟಕ್ಕೆ ಬಿಟ್ಟಾಗ ಒಬ್ರು ಟ್ರೈನ್ ಅಪ್ ಆಗಿರ್ತಾರೆ, ಶಕ್ತಿಯುತವಾಗಿರ್ತಾರೆ, ಆರೋಗ್ಯಯುತವಾಗಿರ್ತಾರೆ, ಇನ್ನೊಬ್ರು ಆರೋಗ್ಯ ಇರೋದಿಲ್ಲ ಅವರಿಗೆ, ಊಟ ಅಂದ್ರೆ ಅವರ ಒಂದು ಶೈಕ್ಷಣಿಕವಾಗಿ ಅವರಿಗೆ ಹೆಚ್ಚು ಶಕ್ತಿ ಇರೋದಿಲ್ಲ, ಆರ್ಥಿಕವಾಗಿ ಹೆಚ್ಚು ಶಕ್ತಿ ಇರೋದಿಲ್ಲ, ಮತ್ತೆ ಆರೋಗ್ಯವಾಗಿ ಶಕ್ತಿ ಇರೋದಿಲ್ಲ. ಅವರಿಬ್ಬರನ್ನು ಓಟಕ್ಕೆ ಬಿಟ್ಟಾಗ ಯಾರು ಗೆಲ್ತಾರ ಅಂತಂದ್ರೆ, ಯಾರು ಈ ಒಂದು ಸಂಪನ್ಮೂಲಗಳನ್ನ ಹೊಂದಿ ಬಲಿಷ್ಠರಾಗಿರ್ತಾರೋ ಅವರು ಚೆನ್ನಾಗಿ ಓಡ್ತಾರೆ ಆ ಸ್ಪರ್ಧೆಯಲ್ಲಿ. ಆದ್ರಿಂದ ಈ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ನಾವು ನಿರ್ಮಿಸಬೇಕು ಅಂತಂದ್ರೆ, ಒಂದು ಸಮಾಜ ಕಟ್ಟಬೇಕು ಅಂತಂದ್ರೆ ಒಂದು ಶಿಕ್ಷಣ ಮತ್ತೆ ಬರಲೇಬೇಕು ಅಂತ ಒಂದು ಶಿವಣ್ಣವರ ಆಶಯ ಅಲ್ಲ, ನಮ್ಮೆಲ್ಲರ ಆಶಯಗಳು ಕೂಡ ಹೌದು. ಅದರಲ್ಲಿ ಶಿವಣ್ಣನವರು ಇದನ್ನ ಬಹಳ ಎಫೆಕ್ಟಿವ್ ಆಗಿ ಅದನ್ನ ಪರ್ಸ್ಯೂ ಮಾಡ್ತಾ ಇದ್ದಾರೆ, ಅದನ್ನ ಜಾರಿಗೆ ತರಬೇಕು ಅಂತ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಅದರ ಭಾಗವಾಗಿ ನಾವು ಕೂಡ ಅವರಿಗೆ ಸಪೋರ್ಟ್ ಅನ್ನ ನೀಡ್ತಾ ಇದ್ದೀವಿ. ಸೊ ಈ ಒಂದು ಸಮ ಶಿಕ್ಷಣವನ್ನ ಅಥವಾ ಏಕೀಕೃತ ಶಿಕ್ಷಣವನ್ನ ತರೋದ್ರಿಂದ ಏನೇನು ಪ್ರಯೋಜನಗಳಾಗುತ್ತೆ ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದು ಏಕೀಕೃತ ಶಿಕ್ಷಣ ಯಾಕೆ ಬೇಕು ಅಂತಂದ್ರೆ, ಶುಂಪೀಟರ್ ಒಂದ್ ಕಡೆ ಹೇಳ್ತಾನೆ, ಪ್ರತಿದಿನ ಏನಾಗ್ತಾ ಇದೆ ಅಂತಂದ್ರೆ ಹೊಸ ಹೊಸ ನಾಲೆಡ್ಜ್ ಉಟ್ಕೊಳ್ತಾ ಇದೆ, ಪ್ರತಿದಿನ ಹೊಸ ಹೊಸ ನಾಲೆಡ್ಜ್ ಬರ್ತಾ ಇದೆ. ಈಗ ನೀವು ನೋಡಿರ್ಬೋದು, ನಾವು 2G ಇಂದ ಸ್ಟಾರ್ಟ್ ಮಾಡಿದ್ವಿ, 3G ಬಂತು, 4G ಬಂತು, ಈಗ 5G ಬರ್ತಾ ಇದೆ. ಅಂದ್ರೆ ಟೆಕ್ನಾಲಜಿ ಚೇಂಜ್ ಆಗ್ತಾ ಇದೆ. ಅದೇ ರೀತಿ ಎಲ್ಲ ವಿಷಯಗಳು, ಪ್ರತಿಯೊಂದು ವಲಯದಲ್ಲಿ ವಿಷಯಗಳು ಮತ್ತೆ ಸೈನ್ಸ್ ಟೆಕ್ನಾಲಜಿ ಬೆಳವಣಿಗೆ ಆದಂತೆ ಅದನ್ನು ನಾವು ಕ್ಯಾಚ್ ಅಪ್ ಮಾಡಕ್ ಆಗ್ತಾ ಇಲ್ಲ. ಹಳ್ಳಿಯಿಂದ ಬರುವಂತ ಮಕ್ಕಳು ಮತ್ತೆ ಈ ಒಂದು ಗೌರ್ಮೆಂಟ್ ಸ್ಕೂಲ್ ಮತ್ತೆ ಕಾಲೇಜ್ಗಳಲ್ಲಿ ಓದ್ತಿರುವಂತ ಮಕ್ಕಳು, ಈ ಒಂದು ಡಿಜಿಟಲ್ ಡಿವೈಡ್ ಏನಾಗ್ತಾ ಇದೆ, ಅವ್ರ ಹತ್ರ ಇಂಟರ್ನೆಟ್ ಇರಲ್ಲ ಇವನ್ನೆಲ್ಲ ಯೂಸ್ ಮಾಡೋದಕ್ಕೆ, ಮತ್ತೆ ಮೊಬೈಲ್ ಫೋನ್ಸ್ ಇರಲ್ಲ ಅಥವಾ ಕರೆಂಟ್ ಇರಲ್ಲ. ಎಲ್ಲ ಮೂಲಭೂತ ಸಮಸ್ಯೆಗಳು ಹಳ್ಳಿ ಜನ ಮತ್ತೆ ಪಟ್ಟಣದ ವಿದ್ಯಾರ್ಥಿಗಳು ಮತ್ತೆ ಹಾಸ್ಟೆಲ್ ಇರುವಂತ ವಿದ್ಯಾರ್ಥಿಗಳು ಫೇಸ್ ಮಾಡ್ತಾ ಇದ್ದಾರೆ. ಅದರಿಂದ ಇತ್ತೀಚೆಗೆ ಒಂದು ಕ್ರಾಂತಿಕಾರಕ ಬೆಳವಣಿಗೆನ ನೀವು ನ್ಯೂ ಡೆಲ್ಲಿನಲ್ಲಿ ನೋಡ್ಬೋದು. ಈ ಅರವಿಂದ್ ಕೇಜ್ರಿವಾಲ್ ಅನ್ನೋ ಒಬ್ಬ ಮುಖ್ಯಮಂತ್ರಿ ಪಬ್ಲಿಕ್ ಸೆಕ್ಟರ್ ನಲ್ಲಿರುವಂತಹ ಸ್ಕೂಲ್ಗಳನ್ನ ಅಥವಾ ಪಬ್ಲಿಕ್ ಸ್ಕೂಲ್ಗಳನ್ನ, ಗೌರ್ಮೆಂಟ್ ಸ್ಕೂಲ್ಗಳನ್ನ ಈ ಪ್ರೈವೇಟ್ ಸ್ಕೂಲ್ಗಳ ಒಂದು ಮಟ್ಟಕ್ಕೆ ಅವುಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಹೀಗಾಗಿ ಒಂದ್ ಕಡೆ ಕಾನ್ವೆಂಟ್ ನಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟ, ಇನ್ನೊಂದ್ ಕಡೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟವನ್ನು ನೋಡಿದಾಗ ನಾವು ಇವುಗಳನ್ನ ಅಚೀವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಕೆಲವರು ಮಾತ್ರ ನಮ್ಮ ಚಂದನ್ ಅಂತವರು ಎಲ್ಲೋ ಒಂದ್ ಕಡೆ ನಾವು IAS ನ ಪಾಸ್ ಮಾಡ್ಬೋದು. ಇಲ್ಲಿ ನಮ್ಮಲ್ಲಿರುವಂತಹ ಸ್ಟ್ರೆಂತ್ ಏನಂತಂದ್ರೆ, ಬಡತನ ಇದ್ದಾಗ ನಾವು ಹೆಚ್ಚು ಕಷ್ಟಪಡ್ತೀವಿ, ಕಷ್ಟಪಟ್ಟು ಮೇಲೆ ಬರ್ತೀವಿ. ನಾವು ಆಗಿರ್ಬೋದು, ಶಿವಣ್ಣವರಾಗಿರ್ಬೋದು, ಚಂದನ್ ಆಗಿರ್ಬೋದು, ಮತ್ತೆ ಇನ್ನಿತರ ಚಂದ್ರ ಪಾಟೀಲ್ ಆಗಿರ್ಬೋದು, ಬೇರೆ ಬೇರೆಯವರೆಲ್ಲ ಕಷ್ಟಪಟ್ಟೆ ನಾವೆಲ್ಲ ಮುಂದೆ ಬಂದಿರೋದು. ಈ ಒಂದು ಅಸಮಾನತೆ ಇರುವಂತಹ ಶೈಕ್ಷಣಿಕ ಯುಗದಲ್ಲಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಬರಬೇಕಾಗಿದೆ. ಅದೇ ರೀತಿ ಬೇರೆ ಶ್ರೀಮಂತ ವರ್ಗದ ಮಕ್ಕಳಿಗೆ ಎಲ್ಲವೂ ಈಸಿಯಾಗಿ ಸಿಕ್ಬಿಡ್ತದೆ. ಸೊ ಎರಡನೇದಾಗಿ ಈ ಒಂದು ಏಕೀಕೃತ ಅಥವಾ ಒಂದೇ ಶಿಕ್ಷಣ ಯಾಕೆ ಬೇಕು ಅಂತಂದ್ರೆ, ಈಗಿರುವಂತಹ ಜಾಬ್ ಎಲ್ಲಿ ಕ್ರಿಯೇಟ್ ಆಗ್ತಿದೆ ಅಂದ್ರೆ ಪ್ರೈವೇಟ್ ಸೆಕ್ಟರ್ ನಲ್ಲಿ ಮಾತ್ರ ಜಾಬ್ಗಳು ಸಿಗ್ತಾ ಇರುವಂತದ್ದು. ಗವರ್ಮೆಂಟ್ ಸೆಕ್ಟರ್ ಅಲ್ಲಿ ಜಾಬ್ಸ್ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಗವರ್ಮೆಂಟ್ it self ಏನಾಗಿದೆ, ಎಲ್ಲ ಸೆಕ್ಟರ್ಗಳನ್ನು ಪ್ರೈವೇಟೈಸ್ ಮಾಡಿರುವಂತದ್ದು. ಈಗ ಗವರ್ಮೆಂಟ್ ನಲ್ಲಿ ಗವರ್ಮೆಂಟ್ ಜಾಬ್ ಇಲ್ಲದೆ ಇರುವಂತದ್ರಿಂದ ಪ್ರೈವೇಟ್ ಸೆಕ್ಟರ್ ನಲ್ಲಿ ನೀವು ಉದ್ಯೋಗವನ್ನ ಅರಸಿ ಹೋಗ್ಬೇಕಾಗುತ್ತೆ. ಅದಕ್ಕೆ ಇವರು ಜಾಬ್ ಮೇಳ ಪ್ರತಿ ವರ್ಷ ಮಾಡ್ತಿರ್ತಾರೆ ಶಿವಣ್ಣ ಅವರಲ್ಲಿ. ಜಾಬ್ ಮೇಳ ಮಾಡಿ ಸಾಕಷ್ಟು ಅನ್ಎಂಪ್ಲಾಯ್ಡ್ ಯೂತ್ಸ್ಗೆ ಎಲ್ರಿಗೂ ಇದು ಮಾಡ್ತಾ ಇದ್ದಾರೆ, ಜಾಬ್ ಕೊಡಿಸ್ತಾ ಇದ್ದಾರೆ. ಸೊ ಈ ಪ್ರೈವೇಟ್ ಸೆಕ್ಟರ್ ನಲ್ಲಿ ನೀವು ಜಾಬ್ ತಗೋಬೇಕು ಅಂತಂದ್ರೆ ನಿಮ್ ಸ್ಕಿಲ್ ಜಾಸ್ತಿ ಇರಬೇಕು. ಸ್ಕಿಲ್ ಅಂತಂದ್ರೆ ಏನು ಅಂತಂದ್ರೆ, ನಾನು ಹೇಳ್ದಂಗೆ ಪ್ರತಿದಿನ ನಾಲೆಡ್ಜು ಮತ್ತೆ ಟೆಕ್ನಾಲಜಿ ಚೇಂಜ್ ಆಗ್ತಿರೋದ್ರಿಂದ ನೀವು ಸ್ಕಿಲ್ ನ ಅಪ್ಗ್ರೇಡ್ ಮಾಡ್ತಾ ಹೋಗ್ಬೇಕು. ನೀವು ಸ್ಕಿಲ್ ನ ಅಪ್ಗ್ರೇಡ್ ಮಾಡಿದ್ರೆ ನೀವೇನ್ ಮಾಡ್ಬೋದು, ಈ ಪ್ರಪಂಚದಲ್ಲಿ ಬದುಕ್ಬೋದು. ಇಲ್ಲ ಅಂತಂದ್ರೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. So in order to live in this world, you have to upgrade your skills every day, every second, every moment. ಇಲ್ಲ ಅಂತಂದ್ರೆ ನಾವು ಬಹಳ ಹಿಂದುಳಿಬೇಕಾಗುತ್ತೆ. ಸೊ ಇಂಥ ಒಂದು ಕಾಂಪಿಟೇಟಿವ್ ಯುಗದಲ್ಲಿ ಈ ಒಂದು ಸಮಾಜದಲ್ಲಿ ಅಸಮಾನತೆ ಇರೋದ್ರ ಜೊತೆಗೆ, ಬಡತನ ಇರೋದ್ರ ಜೊತೆಗೆ ಅಸಮಾನತೆ ಇದ್ದಾಗ ನೀವು ಯಾವ ಮಟ್ಟಕ್ಕೆ ಬೆಳಿಬಹುದು? ಬೆಳೆಯೋದಕ್ಕಾಗೋದಿಲ್ಲ. ನಾನು ಇತ್ತೀಚೆಗೆ ಸಾಕಷ್ಟು ಸ್ಟಡಿಗಳನ್ನ ಮಾಡಿದ್ದೀನಿ. ರಿಸರ್ವೇಶನ್ ಇನ್ ಪ್ರಮೋಷನ್ ಅಂತ ಒಂದು ಸ್ಟಡಿಯನ್ನ ನಾವು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದೆ. ಅದರಲ್ಲಿ ಏನು ಅಂತಂದ್ರೆ, ಒಂದು ಕೇಸನ್ನ ಫೈಲ್ ಮಾಡಿರ್ತಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕದ ವಿರುದ್ಧ. ಏನಂತಂದ್ರೆ, ನೀವು ಯಾವುದೇ ರೀತಿ ರಿಸರ್ವೇಶನ್ ಅನ್ನ ಪ್ರಮೋಷನ್ ಅಲ್ಲಿ ಕೊಡಬೇಕು ಅಂತಂದ್ರೆ, SC ST ಜನಾಂಗದಲ್ಲಿ ಅವರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದಾರಾ, ಕಂಪೆಲಿಂಗ್ ರೀಸನ್ಸ್ನ ಐಡೆಂಟಿಫೈ ಮಾಡಬೇಕು ಅಂತ. ಮತ್ತೆ ಈ ಒಂದು ರಿಸರ್ವೇಶನ್ ಅನ್ನ ಅಡಿಕ್ವೆಸಿ ಅಂದ್ರೆ ಅವರು ರಿಸರ್ವೇಶನ್ ಅನ್ನ ತೆಗೆದುಕೊಂಡಿದ್ದಾರೆ, ಎಷ್ಟು ಪರ್ಸೆಂಟ್ ತಗೊಂಡಿದ್ದಾರೆ, ಅಡಿಕ್ವೆಸಿ ಇದೆಯಾ ಅಥವಾ ಇನ್ಅಡಿಕ್ವೆಸಿ ಇದೆಯಾ, ಮತ್ತೆ ಈ ಒಂದು ರಿಸರ್ವೇಶನ್ ಕೊಡೋದ್ರಿಂದ ಓವರ್ ಆಲ್ ಅಡ್ಮಿನಿಸ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ಅಧ್ಯಯನ ಮಾಡಿ ನಂತರ ಕಾನೂನನ್ನ ಮಾಡಿ ರಿಸರ್ವೇಶನ್ ಅನ್ನ ನೀಡಬೇಕು ಅಂತ ಹೇಳುತ್ತೆ ಕಾನೂನು. ಸೊ ಹಾಗಾಗಿ ಈ ಒಂದು ರಿಸರ್ವೇಶನ್ ಇನ್ ಪ್ರಮೋಷನ್ ಆಕ್ಟ್ ಅನ್ನ ಅವ್ರೇನ್ ಮಾಡ್ತಾರೆ, ಸುಪ್ರೀಂ ಕೋರ್ಟು ತಡೆ ಹಿಡಿತಾರೆ. ಸೊ ಆವಾಗ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ ಇದೇ ಸಿದ್ದರಾಮಯ್ಯ ಅವರ ಒಂದು ಮುಖ್ಯಮಂತ್ರಿ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡಿ, ರತ್ನಪ್ರಭಾ ಕಮಿಟಿಯನ್ನ, ಆ ಕಮಿಟಿಯಲ್ಲಿ ನಾನೊಬ್ಬ ಎಕ್ಸ್ಪರ್ಟು, ಒಂದು ರಿಪೋರ್ಟ್ ಅನ್ನ ವಿತಿನ್ 1.5 ಮಂತ್ಸ್ ಅಲ್ಲಿ ಪ್ರಿಪೇರ್ ಮಾಡಿ ನಾವು ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡ್ತೀವಿ. ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದಾಗ ಆ ರಿಪೋರ್ಟ್ ಅಲ್ಲಿ ನಾವು ಐಡೆಂಟಿಫೈ ಮಾಡಿದ್ದು ಏನಂತಂದ್ರೆ, ಇವತ್ತು ಕೂಡ ರಿಸರ್ವೇಶನ್ SCಗಳಿಗೆ 15% ಇತ್ತು, STಗಳಿಗೆ 3% ಈಗ ಜಾಸ್ತಿ ಆಗಿದೆ ಅಲ್ವಾ. ಇಷ್ಟಿದ್ದು ಕೂಡ ಅವರ ಒಂದು ಕೇಡರ್ ವೈಸ್ ನೋಡಿದಾಗ A grade, A cadre, B cadre ಮತ್ತೆ C, D cadre ನೋಡಿದಾಗ ಇವತ್ತಿಗೂ ಕೂಡ ಕೇಡರ್ ಎ ನಲ್ಲಿ 15% ರಿಸರ್ವೇಶನ್ ಇದ್ದರು 9.5% ಮಾತ್ರ ಅವರು ಈ ಮೀಸಲಾತಿ ಸೌಲಭ್ಯವನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇನ್ನು 5.5 ಸೌಲಭ್ಯ ಇನ್ನೂ ಉಪಯೋಗಿಸ್ಕೊಳಕ್ ಆಗ್ತಾ ಇಲ್ಲ. ಅಂದ್ರೆ ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹೇಗೆ ಹಿಂದುಳಿದಿದ್ದಾರೆ ಸಮಾಜದಲ್ಲಿ ಅಂತ ನೀವು ಗಮನಿಸಬಹುದು. ಇದು ಬರೇ SC STಗಳ ಕತೆ ಅಲ್ಲ, ಈವನ್ OBCಗಳನ್ನ ನಾನು ಸ್ಟಡಿ ಮಾಡಿದ್ದೀನಿ. ಯಾವಾಗ ಅಂತಂತಂದ್ರೆ 2018ರಲ್ಲಿ ಈ ಒಂದು ಕಾಂಗ್ರೆಸ್ ಗೌರ್ಮೆಂಟು ಒಂದು ರಿಪೋರ್ಟ್ ಅನ್ನು ತಯಾರು ಮಾಡಲಿಕ್ಕೆ ಹೇಳುತ್ತೆ. ಏನಂತಂದ್ರೆ ಅದು ವಿಷನ್ 2025 ಅನ್ನ ಮಾಡಲಿಕ್ಕೆ ಹೊರಟಿದ್ರು. ಆವಾಗ ನಾನು ಒಂದು ಸೋಷಿಯಲ್ ಜಸ್ಟಿಸ್ ಅಂಡ್ ಎಂಪವರ್ಮೆಂಟ್ ಅಂತ ಒಂದು ಚಾಪ್ಟರ್ನಲ್ಲಿ ಎಲ್ಲ ವರ್ಗದ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಏನಿದೆ ಅಂತ ನಾನು ನೋಡಿದಾಗ, ಈಗ OBCಯಲ್ಲಿ ನಾವು ನೋಡಿದಾಗ ಅನ್ಎಂಪ್ಲಾಯ್ಮೆಂಟು ಹೆಚ್ಚಿರುವಂಥದ್ದು.